ನವೋದಯ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯಿಂದ ವಿದ್ಯಾರ್ಥಿಗಳ ನೇತ್ರ ತಪಾಸಣೆ ನೆರವೇರಿಸಿದ್ದು, ಅಲ್ಲದೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಸಂಸ್ಥೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಈ ವೇಳೆ ಹಲವು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ನವೋದಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಮೊರಾರ್ಜಿ ಮಂಜಣ್ಣ, ಪ್ರಧಾನ ಕಾರ್ಯದರ್ಶಿ ಶರತ್, ಸಹ ಕಾರ್ಯದರ್ಶಿ ಸಂತೋಷ್, ನವೋದಯ ವಿದ್ಯಾಸಂಸ್ಥೆಯ ನಿರ್ದೇಶಕರಾದ ಕಾಳೇನಹಳ್ಳಿ ಆನಂದ್ ಕುಮಾರ್, ಪ್ರಾಂಶುಪಾಲರಾದ ಸಂಜಯ್ ಕುಮಾರ್, ಉಪ ಪ್ರಾಂಶುಪಾಲರಾದ ಸ್ವಾಗತಹಳ್ಳಿ ಸುರೇಶ್, ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷರಾದ ಭರತ್ ಕುಮಾರ್, ಕಾರ್ಯದರ್ಶಿ ಜಬೀಲುಲ್ಲಾ ಸೇರಿದಂತೆ ಇತರರು ಹಾಜರಿದ್ದರು.
ಅದೊಂದು ರೀತಿ ನಮಗೆ ಶಕ್ತಿ. ಈಗ ಎಲ್ಲಿ ಮಿಸ್ಟೇಕ್ಸ್ ಆಗ್ತದೋ ಅಲ್ಲಿ ಸರಿಪಡಿಸ್ಕೊಂಡು ಗುರಿ ಮುಟ್ಟುವಂಥದ್ದು ಅವಕಾಶ ಇದೆ. ಅದಕ್ಕೆ ಅವ್ರು welcome ಮಾಡೋಣ, ಅದರ ಬಗ್ಗೆ ನಾವು ಪ್ರಶ್ನೆ ಕೂಡ ಇಲ್ಲ. ಯಾಕೆಂದರೆ ನವೋದಯ ವಿದ್ಯಾಸಂಸ್ಥೆಯಲ್ಲಿ ನಾನು ಇವತ್ತು ಹೇಳಿದೆ, ಇಂಥ ಪರವಾಗಿಲ್ಲ ನೀವೇ ಮಾಡಿ ಬರಲೇಬೇಕು ಬರಬೇಕು ನಮ್ಗೆ. ಯಾಕೆಂದರೆ ನಾವು ಕೂಡ ಎರಡು ವರ್ಷ ಈ ಒಂದು ಪ್ರಿಮಿಸಸ್ನಲ್ಲಿ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯುನ ಒಂದು ವ್ಯಾಸಂಗ ಮಾಡಿರ್ತಕ್ಕಂಥ ಸ್ಥಳ. ಯಾರು ಹುಟ್ಟಿದ ಊರು ಓದಿದ ಶಾಲೆ ಮರಿಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಮೂರು ಬಾರಿ ಶಾಸಕರಾಗಿ ಒಂದು ಸೇವೆ ಮಾಡುವ ಅವಕಾಶ ಈ ನೆಲ ನೀಡಿದೆ. ಇವತ್ತು ಪ್ರಾಂಗಣ ಇರ್ಬೋದು, ಆಯಾ ಕಾಲಘಟ್ಟಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಸಹಕಾರ ಇರ್ಬೋದು, ಇವತ್ತಿನ ದಿನಗಳಲ್ಲೂ ಕೂಡ ಹಲವಾರು ಜನರ ಸಹಕಾರದಿಂದ ನಮ್ಮ ಬ್ಲೂ ಲೈನ್ ದೇವರಾಜ್ ಅವರು, ನಮ್ಮ ಯೋಗೀಶ್ ಅವರು, ಇನ್ನೂ ಅನೇಕ ಜನರ ಒಂದು ಸಹಕಾರದಿಂದ ನಮ್ಮ ಶಿವಸಾಬ್ ಇರ್ಬೋದು, ಮೋಹನ್, ನಮ್ಮ ಪುರಸಭಾಧ್ಯಕ್ಷ ಮೋಹನ್, ಎಲ್ಲರನ್ನೂ ಕೂಡ ಒಂದು ರೀತಿ ಬೆನ್ತಟ್ಟುವಂಥ ಕೆಲಸ ಮಾಡಿ.
Manjunath I K, T V forty six news Kannada, Channarayapatna.
You are watching T V forty-six News Kannada.